ಮಕ್ಮಲ್ ಟೋಪಿ ಹಾಕೋದು ಹೆಂಗೆ ಅಂತ ತೀರ್ಮಾನ ಮಾಡಿ ತಂಡಗಳ ರಚನೆ ಮಾಡಿ ಮಾನ್ಯ ಡಿ ಕೆ ಶಿವಕುಮಾರ್ ಅವರು, ಮಾನ್ಯ ಮುಖ್ಯಮಂತ್ರಿಗಳ Siddaramaiah ಟೋಪಿ ಹೆಂಗಾಗ್ಬೋದು ಅಂತ ಜನಗಳಿಗೆ ಅಂತ ಸತತವಾಗಿ ಕಾರ್ಯಾಗಾರ ಮಾಡಿ ಜನರಿಗೆ ಚೆನ್ನಾಗಿ ಟೋಪಿ ಹಾಕಿದ್ದಾರೆ. ನಿದರ್ಶನ ಇದೆ. ಇವತ್ತು ಕೇವಲ ಹತ್ತೊಂದು ಹನ್ನೆರಡು ತಿಂಗಳಲ್ಲಿ ಇವತ್ತು ಏನು ಐದು ಗ್ಯಾರಂಟಿ ಅಂತ ಪ್ರಣಾಳಿಕೆ ಕೊಟ್ಟರು. ಪ್ರಣಾಳಿಕೆ ಯಾವುದು ಗ್ಯಾರಂಟಿ ಇಲ್ಲ, ಪ್ರಣಾಳಿಕೆ ಕೊಟ್ಟಿರ್ತಕ್ಕಂಥದ್ದು ಗ್ಯಾರಂಟಿ ಇಲ್ಲ. ಅವರು ಗ್ಯಾರಂಟಿ ಅಂತ ಕಾರ್ಡ್ ಹೊರಟು ಐದು ಗ್ಯಾರಂಟಿ ಅಂತ ಹೇಳಿದ್ರು. ಐದು ಗ್ಯಾರಂಟಿಯನ್ನು ನಂಬಿ ಜನ ಒಂದು ಜಾತಿ ತಗೊಂಬರ್ತಾರೆ ಪಕ್ಷಕ್ಕೆ ಓಟ್ ಬೇಕು ಅಂತ, ಎರಡು ಎಲ್ಲ ವರ್ಗದವರನ್ನ ಡಿವೈಡ್ ಮಾಡ್ತಾರೆ. ಅದ್ರ ಜೊತೆಗೆ ಈಗ ಭಾರತನೇ ಡಿವೈಡ್ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ತಮಗೆಲ್ಲ ಗೊತ್ತಿದೆ, ಟ್ಯಾಕ್ಸ್ ನಮ್ಮ ಟ್ಯಾಕ್ಸ್ ನಮ್ಮ ಕೊಡಿ ಅಂತ ಹೇಳೋ ಮಾತಲ್ಲಿ ಯಾವುದೋ ಒಂದು ಮಾತು ತಪ್ಪು ಹೇಳಿದ್ರೋ ಇಲ್ಲ ದುರಂಕರವಾಗಿ ಹೇಳಿದ್ರು ಗೊತ್ತಿಲ್ಲ, ಇಲ್ಲ ಜ್ಞಾನ ಇದ್ದು ಹೇಳಿದ್ರು ಗೊತ್ತಿಲ್ಲ. ಡಿ ಕೆ ಸುರೇಶ್ ಅವರು ಒಂದು ಮಾತು ಹೇಳಿದ್ದಾರೆ, ಭಾರತನ ಹೊಡಿಬೇಕು ಅಂತ ಮಾತು ಮಾತಾಡಿದ್ದಾರೆ. ಅವ್ರ ಮನೆ ಕಟ್ಟಕ್ಕೆ, ಅವ್ರ ಮನೆ ಬದುಕೋದಕ್ಕೆ, ಅವ್ರು ಚೆನ್ನಾಗಿರೋದಕ್ಕೆ, ದೇಶ ಹೊಡೆಯೋದಕ್ಕೂ ಹಿಂದಕ್ಕೆ ಹೋಗಲ್ಲ ಇವರು. ಒಂದು ಜಾತಿ ಹೊಡೆದ್ರು, ಜಾತಿಯಲ್ಲಿ ಮತ ಕೇಳ್ಬಿಟ್ಟು ಇಷ್ಟೊಂದು ದಿವಸ ಮಾಡಿದ್ರು, ಎಪ್ಪತ್ತು ವರ್ಷ ರಾಜಕಾರಣ ಮಾಡಿದ್ರು. ಅದ್ರ ಜೊತೆ ಈಗ ಐದು ಗ್ಯಾರಂಟಿ ಅಂತ ಹೇಳಿ ಮಕ್ಮಲ್ ಟೋಪಿ ಹಾಕಿ ನೂರ ಮೂವತ್ತೈದು ಸೀಟು ತಗೊಂಡ್ರು. ಜನ ನಂಬಿದ್ರು, ಓಟ್ ಹಾಕಿದ್ರು. ನಮ್ಮ ಜನ ಭರವಸೆಗಳಿಗೆ ಯಾವತ್ತೂ ಕೊಟ್ಟಿದ್ದ ಮಾತು ನಂಬ್ತಾರೆ. ನಂಬಿಕೆ ದ್ರೋಹ ಮಾಡಿರ್ತಕ್ಕಂಥದ್ದು ನಿದರ್ಶನ ಆಗಿದೆ. ಐದು ಗ್ಯಾರಂಟಿಗಳು ಹೇಳ್ಬೇಕಂತ ಹೇಳಿದ್ರೆ ಎಲ್ರಿಗೂ ಕರೆಂಟ್ ಫ್ರೀ ಅಂತ ಹೇಳಿದ್ರು, ಇನ್ನೂರು ಯೂನಿಟ್. ತಮ್ಮ ಪತ್ರಿಕಾ ಮಾಧ್ಯಮ ಸ್ನೇಹಿತರು ಕೇಳ್ತೀನಿ, ತಮ್ಗೆಲ್ಲ ಗೊತ್ತಿದೆ, ಜಾಹೀರು ಜಾಹೀರಾತಾಗಿದೆ ಇವತ್ತು ಏನ್ ಮಾಡಿದ್ರು ಅಂತ. ಅವ್ರು ಹೇಳಿದ್ದೊಂದು, ಇವತ್ತು ಮಾಡಿರೋದೊಂದು ಗ್ಯಾರಂಟಿ ಯಾವ್ದು ಅವ್ರು ಹೇಳ್ತಕ್ಕಂಥ ನಡ್ಕೊಂಡಿಲ್ಲ. ಅದ್ರ ಜೊತೆಗೆ ಅಕ್ಕಿ ಹೇಳಿದ್ರು ಹತ್ತು ಕೆ ಜಿ ಫ್ರೀ ಅಂತ. ಹತ್ತು ಕೆ ಜಿಯಲ್ಲಿ ಏನು ಮೋದಿಜಿಯವರು ಕೋರೋ ಕೋವಿಡ್ ಟೈಮಲ್ಲಿ ಹತ್ತು ಕೆ ಜಿ ಕೊಟ್ಟರು, ಯಾವತ್ತೂ ನಾನು ಅಕ್ಕಿ ಕೊಡ್ತಾ ಇದ್ದೀನಿ, ಅನ್ನಭಾಗ್ಯ ಕೊಟ್ಟಿದ್ದು ಯಾವತ್ತೂ ಹೇಳಿಲ್ಲ. ಹತ್ತು ಕೆ ಜಿ ಕೊಟ್ಟಿರ್ತಕ್ಕಂಥ ಮೋದಿಜಿಯವರು ನಮ್ಮ ಎಲೆಕ್ಷನ್ ಟೈಮಲ್ಲಿ ಐದು ಕೆ ಜಿನ ದೇಶದಲ್ಲೇ ನಿಲ್ಲಿಸ್ಬಿಟ್ರು. ಇಡೀ ದೇಶದಲ್ಲಿ ಐದು ಕೆ ಜಿ ನಿಲ್ಲಿಸಿದ್ರು, ಕರ್ನಾಟಕದಲ್ಲೂ ಕೂಡ ನಿಲ್ಲಿಸಿದ್ರು. ಸುಮಾರು ಜನ ನಮ್ಮ ಪಕ್ಷದ ನಾಯಕರು ಎಲೆಕ್ಷನ್ ಟೈಮ್ ಇದೆ, ದಯವಿಟ್ಟು ನಿಲ್ಲಿಸಬೇಡಿ, ತೊಂದರೆ ಆಗುತ್ತಂತ. ಯಾವುದೇ ಕಾರಣಕ್ಕೆ ಎಲೆಕ್ಷನ್ಗೋಸ್ಕರ ನಾವು ಇದೆಲ್ಲ ಹೇಳ್ಬಿಟ್ಟು ಮಕ್ಕಳ ಟೋಪಿ ಹಾಕ್ತಾ ಕೆಲಸ ಮಾಡೋದು ಬೇಡ. ದೇಶದಲ್ಲಿ ಏನಾಗಿದೆ ಅದೇ ರೀತಿ ಎಲ್ರಿಗೂ ಆಗ್ಬೇಕು. ಐದು ಕೆ ಜಿ ನಿಲ್ಲಿಸ್ಬೇಕು ಅಂತ ತೀರ್ಮಾನ ಆಗಿದೆ, ಐದು ಕೆ ಜಿ ನಿಲ್ಲಿಸ್ತಾ ಇದೀವಿ. ಯಾಕಂತ ಹೇಳಿದ್ರೆ ಕೋವಿಡ್ ಟೈಮಲ್ಲಿ ಹತ್ತು ಕೆ ಜಿ ಕೊಟ್ಟಿದ್ದೀವಿ, ಈಗ ಐದು ಕೆ ಜಿ ಕೊಡ್ಬೇಕು ತೀರ್ಮಾನ ಆಗಿದೆ, ಐದು ಕೆ ಜಿ ಕೊಡ್ತಾ ಇದ್ದಾರೆ, ಇವತ್ತು ಕೊಡ್ತಾ ಇದ್ದಾರೆ. ಇವರು ಹತ್ತು ಕೆ ಜಿ ಕೊಡ್ತಿರ್ತಕ್ಕಂಥದ್ದು ಇದುವರೆಗೂ ಯಾರಿಗೂ ಅಕ್ಕಿ ಕೊಟ್ಟಿಲ್ಲ. ಅನ್ನಭಾಗ್ಯ ಅಂತ ಹೇಳ್ತಕ್ಕಂಥ ಭಾಗ್ಯಗಳ ರಾಜ ಆಗಿರ್ತಕ್ಕಂಥ Siddaramaiah ಹೇಳಕ್ ಇಷ್ಟಪಡ್ತೀನಿ, ಐದು ಕೆ ಜಿ ಕೂಡ ಕೊಟ್ಟಿಲ್ಲ. ಈಗೇನು ಐದು ಕೆ ಜಿ ಕೊಟ್ಟಿರ್ತಾರೆ.